ನಾಡಿನೆಲ್ಲೆಡೆ ಸಡಗರ ಸಂಭ್ರಮ ತುಂಬಿದೆ. ನಾರಿಯರು varamahalaxmi ಹಬ್ಬವನ್ನು ಆಚರಿಸಿದ್ದಾರೆ. ಪ್ರಮುಖ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುವ ದೃಶ್ಯ ಎಲ್ಲೆಲ್ಲೂ ನೋಡಬಹುದು. ಕೆಲವರು ಮನೆಯಲ್ಲಿಯೇ ವ್ರತ ಆಚರಿಸುತ್ತಿದ್ದಾರೆ. ನಿನ್ನೆ ರಾತ್ರಿಯಿಂದಲೇ varamahalaxmi ಪೂಜೆಗೆ ಬೇಕಾದ ಸಾಮಗ್ರಿಯನ್ನು ಒಟ್ಟು ಮಾಡಿ ಇಡಲಾಗುತ್ತಿದೆ. ವರಮಹಾಲಕ್ಷ್ಮಿಯ ಮುಖವಾಡ ತಂದು ಅದನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸುವ ಪ್ರಕ್ರಿಯೆ ಇಂದು ಮುಂಜಾನೆಯಿಂದ ನಡೆಸಿದ್ದಾರೆ. ಮೂರ್ತಿಗೆ ಸೀರೆ ಉಡಿಸಿ ಫಲಪುಷ್ಪದಿಂದ ಅಲಂಕಾರವನ್ನು ಸಹ ಮಾಡಿಯಾಗಿತ್ತು. ಮುಂಜಾನೆಯಿಂದ ವರಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡುವ ತುಡಿತದಿಂದ ನಾರಿಯರು ಬಹುಶಃ ರಾತ್ರಿ ನಿದ್ರೆ ಕಡಿಮೆ ಮಾಡಿರಬೇಕು. ಈ ನಡುವೆ ನಾಡಿನ ಎಲ್ಲ ದೇವಾಲಯದಲ್ಲಿ varamahalaxmi puja ನಡೆಯುತ್ತಿದೆ. ನಾರಿಯರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸುವ ದೃಶ್ಯ ಎಲ್ಲ ಕಡೆಯಲ್ಲೂ ನೋಡಬಹುದು. ಒಮ್ಮೆ ಸೂತ ಪುರಾಣಿಕರು ಸನಕಾದಿ ಋಷಿವರ್ಯರ ಆಶ್ರಮಕ್ಕೆ ಆಗಮಿಸುತ್ತಾರೆ. ಅನಂತರ ಸನಕಾದಿ ಋಷಿವರ್ಯರು ಸೂತ ಪುರಾಣಿಕರನ್ನು ಕುರಿತು ಲೋಕದ ಉದ್ಧಾರಕ್ಕಾಗಿ ಆಚರಿಸಬಹುದಾದ ಯಾವುದಾದರೊಂದು ವ್ರತಾಚರಣೆಯ ಬಗ್ಗೆ ತಿಳಿಸುವಂತೆ ವಿನಂತಿಸುತ್ತಾರೆ. ಆಗ ಸೂತ ಪುರಾಣಿಕರು ಜನಸಾಮಾನ್ಯರ ಕಷ್ಟ ನಷ್ಟಗಳೆಲ್ಲ ದೂರವಾಗಿ, ದಾರಿದ್ರ್ಯ ದೂರವಾಗಿ, ಧನಕನಕ ಸೌಭಾಗ್ಯ ದೊರೆಯುವ ಶಿವನು ಪಾರ್ವತಿಗೆ ತಿಳಿಸಿದ ವ್ರತಾಚರಣೆಯನ್ನು ತಿಳಿಸುತ್ತಾರೆ. ಒಮ್ಮೆ ಕೈಲಾಸದಲ್ಲಿ ಶಿವ ಪಾರ್ವತಿ ಸಮೇತ ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಕಲ್ಪವೃಕ್ಷ, ಶಿವಗಣಾದಿ ಹಾಗೂ ಕಾಮಧೇನುವಿನ ಆದಿಯಾಗಿ ಎಲ್ಲರೂ ಖುಷಿಯಿಂದ ಇರುತ್ತಾರೆ. ಆಗ ಶಿವನು ಪಾರ್ವತಿಗೆ varamahalaxmi ವ್ರತದ ಮಹತ್ವ ತಿಳಿಸುತ್ತಾನೆ. ಹಿಂದೆ ವಿದರ್ಭ ಎಂಬ ದೇಶದಲ್ಲಿ ಕುಂಟಿನ ಎಂಬ ನಗರ ಇತ್ತು. ಆ ನಗರದಲ್ಲಿ ಚಾರುಮತಿಯು ವಾಸವಾಗಿದ್ದಳು. ಈಕೆ ಪತಿವ್ರತೆ. ಯಾರ ಮನಸ್ಸಿಗೂ ನೋವಾಗದ ಹಾಗೆ ಮೃದು ಮಾತಿನಿಂದ ಜೀವನ ಸಾಗಿಸುತ್ತಿದ್ದ ಚಾರುಮತಿ ಎಷ್ಟೇ ಬಡತನವಿದ್ದರೂ ನಿತ್ಯ ಪೂಜೆಯನ್ನು ಒಂದು ದಿನವೂ ತಪ್ಪಿಸುತ್ತಿರಲಿಲ್ಲ. ಇದರಿಂದ ಸಂತೋಷಗೊಂಡ ಮಹಾಲಕ್ಷ್ಮಿಯು ಒಮ್ಮೆ ಈಕೆ ಕನಸಿನಲ್ಲಿ ಬಂದು, ನಿನ್ನೆ ಪೂಜೆ ಪುರಸ್ಕಾರದಿಂದ ನಾನು ಸಂತೋಷಗೊಂಡಿದ್ದೇನೆ. ನಿನ್ನ ಕಷ್ಟದ ಈ ಜೀವನಕ್ಕೆ ಮುಕ್ತಿ ನೀಡುವ ಸಲುವಾಗಿ ನಿನಗೆ ವ್ರತವೊಂದನ್ನು ತಿಳಿಸುತ್ತೇನೆ. ಯಾರೇ ಆದರೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನನ್ನನ್ನು ನಿಯಮಬದ್ಧವಾಗಿ ಪೂಜಿಸಿದಲ್ಲಿ ಅವರ ದಾರಿದ್ರ್ಯವು ದೂರವಾಗಿ ಧನಕನಕ ಸೌಭಾಗ್ಯ ಲಭಿಸುವುದು. ಪುಣ್ಯವಂತರಿಗೆ ಮಾತ್ರ ಈ ವ್ರತವನ್ನು ಆಚರಿಸುವ ಅವಕಾಶ ದೊರಕುತ್ತದೆ. ಸ್ತ್ರೀಯರು ಮಾತ್ರವಲ್ಲದೆ ಪುರುಷರು ಸಹ ಆಚರಿಸಬಹುದು.
ಇದರಿಂದ ಅವರಿಗೆ ಸುಖ, ಸಂತೋಷ, ಶಾಂತಿ ಲಭಿಸುವುದರ ಜೊತೆಗೆ ಅವರ ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಕನಸಿನ ವಿಚಾರವನ್ನು ಚಾರುಮತಿ ಪಕ್ಕದ ಮನೆಯವರಿಗೆಲ್ಲ ತಿಳಿಸಿ ಲಕ್ಷ್ಮಿಯ ಅಣತಿಯಂತೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ varamahalaxmi ವ್ರತ ಆಚರಿಸಿ ಊರಿನವರಿಗೆಲ್ಲ ಪೂಜೆಗೆ ಬರುವಂತೆ ಆಹ್ವಾನಿಸಿ ಬಂದವರಿಗೆ ಪ್ರಸಾದ ರೂಪವಾಗಿ ಭೋಜನ ವ್ಯವಸ್ಥೆ ಮಾಡಿದ್ದರಿಂದ ಚಾರುಮತಿಯ ಕಷ್ಟ ದೂರವಾಯಿತು. ಚಾರುಮತಿಗೆ ಸಕಲ ಐಶ್ವರ್ಯ ಲಭಿಸಿದ್ದಾಗಿ ಶಿವನು ತಿಳಿಸುತ್ತಾನೆ. ಈ ವ್ರತ ಆಚರಿಸುವವರು ಮುಂಜಾನೆ ಬೇಗನೆ ಎದ್ದು ಗೋತೀರ್ಥ ಅಥವಾ ಗೋಮಯದಿಂದ ಮನೆಯನ್ನು ಶುಚಿಗೊಳಿಸಬೇಕು. ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ಮಂಟಪವನ್ನು ಇಟ್ಟು ಅಷ್ಟದಳದ ಪದ್ಮವನ್ನು ಬರೆದು ಕಲ್ಪೋಕ್ತ ಪ್ರಕಾರ ಪೂಜಿಸಬೇಕು. ಪೂಜೆಯೆಲ್ಲ ಮುಗಿದ ನಂತರ ಸುವಾಸಿನಿಯರಿಗೆ ಭೋಜನ ನೀಡಿದಲ್ಲಿ ಎಲ್ಲ ಕಷ್ಟವೂ ದೂರವಾಗಿ ಸುಖ ಶಾಂತಿ ಲಭಿಸುತ್ತದೆ. ಸನಾತನ ಧರ್ಮದಲ್ಲಿ ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆ ಎನ್ನುತ್ತಾರೆ. varamahalaxmi ವ್ರತದ ದಿನದಂದು ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗುತ್ತದೆ. ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಧನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನಲಕ್ಷ್ಮಿ ಮತ್ತು ವೀರಲಕ್ಷ್ಮಿಯರ ಕೃಪೆ ದೊರೆಯುತ್ತದೆ.
ಯಾರು?